ಹಾಯ್, ನಾನು ನಿಮ್ಮ ಪ್ರೀತಿಯ ಬಳ್ಳಾರಿ ಹುಡುಗಿ ಕವಿತಾ. ಇವತ್ತು ಏನು ಟಿಪ್ಸ್ ತಂದಿದ್ದೀನಿ ಅಂದರೆ ನಿಮ್ಮ ಮುಂದೆ, ನನ್ನ ಕೂದಲು ಸ್ವಲ್ಪ ಡ್ಯಾಂಡ್ರಫ್ ಅದು ಒಂದು ಸ್ವಲ್ಪ ತಿಕ್ಕಾಗಿ ಆ ಥರ ಆಗ್ತಾಯಿತ್ತು. ಸೊ ಅದಕ್ಕೆ ನಾನು ಇವಾಗ ಸಿಂಪಲಾಗಿ ಒಂದು ಮನೆಯಲ್ಲೇ ಒಂದು ಆಯಿಲ್ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವ ಥರ ಅಂದರೆ, ಸ್ವಲ್ಪ ನೀರಿಗೆ ಎರಡು ಸ್ಪೂನು ಅಗಸೆ ಬೀಜ, ಆಮೇಲಿಂದ ಇನ್ನು 2 ಸ್ಪೂನು ಅಕ್ಕಿ, ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಸ್ವಲ್ಪ ನೀರು ಇರಬೇಕಾದಾಗ ಅದನ್ನು ಸ್ವಲ್ಪ ಫಿಲ್ಟರ್ ಮಾಡ್ಕೋಬೇಕು. ಇಲ್ಲಾಂದರೆ ಗಟ್ಟಿ ಆಗಿಬಿಟ್ರೆ ಅದು ನಿಮಗೆ ನೀರು ಥರ ಆಗೋದಿಲ್ಲ, ಫುಲ್ಲು ಮಿಕ್ಸೆಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರಿದ್ದಾಗ ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ತಣ್ಣಗಾದ ತಕ್ಷಣವೇ ಅದನ್ನು ಸ್ವಲ್ಪ ಕೂದಲಾಗ ಅಪ್ಲೈ ಮಾಡ್ಕೋಬೇಕು. ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒಂದು 30 ಮಿನಿಟ್ಸ್ ಬಿಟ್ಬಿಟ್ಟು ತಲೆ ಸ್ನಾನ ಮಾಡಿ. ಅವಾಗ ಕೂದಲು ಸ್ವಲ್ಪ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಆಮೇಲೆ ಕೂದಲು ಸ್ವಲ್ಪ ಸ್ಮೂತಾಗಿ ಏರ್ ಫಾಲ್ ಆಗೋದು ಕಮ್ಮಿ ಆಗುತ್ತೆ. Thank you.
ಅಗಸೆ ಬೀಜ ಆಮೇಲೆ ಅಕ್ಕಿ ಹಾಕಿರೋದು ಏನು ಇರುತ್ತೋ ಆಯಿಲು, ಅದನ್ನು ಸ್ಲೋ ಆಗಿ ತಲೆಗೆ ಮಸಾಜ್ ಮಾಡ್ಕೊಳ್ಳಿ, ತಲೆಯಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಹಾಕ್ಕೊಂಡ್ಮೇಲೆ 30 ಮಿನಿಟ್ಸ್ ಬಿಟ್ಬಿಟ್ಟು ತಲೆ ಸ್ನಾನ ಮಾಡಿ. ಕೂದಲು ಸ್ವಲ್ಪ ಸ್ಮೂತ್ ಆಗುತ್ತೆ, ಆಮೇಲಿಂದ ಡ್ಯಾಂಡ್ರಫು ಕಮ್ಮಿ ಆಗುತ್ತೆ.